ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳು ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಹಾವಿನಾಳು ಗ್ರಾಮ ಬಂದು ವಿಜಯಪುರ ಜಿಲ್ಲೆ ಚಡ್ಚನ್ ತಾಲೂಕು. ಇವತ್ತು ಕಲ್ಮೇಶ್ವರ ಡೈರಿ ಫಾರ್ಮಲ್ಲಿ ಬಂದಿದ್ದೆ ನೋಡಿ. ಕಲ್ಮೇಶ್ವರ ಡೈರಿ ಫಾರ್ಮ್ ಬಂದು ಚಡ್ಚನ್ ತಾಲೂಕು, ವಿಜಯಪುರ ಜಿಲ್ಲೆಯಲ್ಲಿ ಬರುತ್ತೆ ನೋಡಿ. ಇಷ್ಟೆಲ್ಲ ಹಸುಗಳು ಮತ್ತು ಕರುಗಳೆಲ್ಲ ವ್ಯಾಪಾರಕ್ಕಿರುತ್ತೆ. ಇಲ್ಲಿ ಸಿದ್ದು ಅಣ್ಣವ್ರು ಇದ್ದಾರೆ, ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ದರಾಮಪ್ಪ ಸಾಬ್ ಕೋಳಿ.
ಸಿದ್ದರಾಮ್ ಅಪ್ಪ ಸಾಬ್ ಕೋಳಿ.
ಹಾಂ,
ಓಕೆ, ನಿಮ್ಮ ಶೆಡ್ಡಿಗೆ ಬರ್ಬೇಕಾ ಒಂದು ಲೊಕೇಶನ್ ಹೇಳ್ರಿ.
ನಮ್ಮದು ತಾಲೂಕಾ ಚಡಚಣ ರೀ.
ಚಡಚಣ ತಾಲೂಕು, ವಿಜಯಪುರ,
ಹಾಂ, ಡಿಸ್ಟಿಕ್ ಬಿಜಾಪುರ ರೀ. ನಮ್ಮದು ಊರ ಪ್ರಾಪರ್ ಹಾವಿನಾಳ ಅಂತ ಬರ್ತದೆ ರೀ.
ಹಾವಿನಾಳು ಗ್ರಾಮನ.
ಹಾವಿನಾಳ ಗ್ರಾಮ.
ಓಕೆ, ನಿಮ್ಮ ಶೆಡ್ಡಿಗೆ ಬರ್ಬೇಕಾದ್ರೆ?
ಈ ಚರ್ಚಣದಿಂದ ಈ ಕಡೆ ನೀವ್ರಿ ರೂಟ್ ಅಂತ ಬರ್ತದೆ ರೀ.
ಹಾಂ ಹಾಂ
ನೀವ್ರಿ ರೂಟಿಗೆ ಅಲ್ಲಿಂದ ಚರ್ಚಣ ನಾಲ್ಕು ಕಿಲೋಮೀಟ್ರ್ ಆಗ್ತದೆ ರೀ.
ನಾಲ್ಕು ಕಿಲೋಮೀಟ್ರ್ ಚಡ್ಚಲಿಂದ.
ಹಾಂ ಹಾಂ, ಇಲ್ಲಿ ನಮ್ಮ ತೋಟಕ್ಕೆ ಬರಕ್ಕೆ ಹಾಂ, ಕರ್ಕೊಂಬರ್ತಾರೆ ಇಲ್ಲಿಂದ.
ಚಡಚಣ ಬಂದು ನಿಮ್ಗೆ ಫೋನ್ ಮಾಡಿದ್ರೆ ಕರ್ಕೊಂತೀರಾ ನೀವು? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನೈನ್ ಏಟ್ ರೀ four five two five two zero seven three.
Nine eight four five two five two zero seven three. Friends, ಎಲ್ಲ ಕರುಗಳು ವ್ಯಾಪಾರಕ್ಕೆ ನೋಡಿ, ಎಲ್ಲ ಗಿರ್ ತಳಿ ಕರುಗಳಿವು. ಇಲ್ಲಿ ಬಂದಮೇಲೆ ಪ್ರತಿಯೊಂದು ಕರುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಯಾವುದೇ ಕಾರಣಕ್ಕೂ ಅವಸರ ಮಾಡಬೇಡಿ. ಒಂದರಿಂದ ನಾಲ್ಕು ಸಲ ಕರುಗಳನ್ನು ಹಸುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಎಷ್ಟು ಕರುಗಳು ಅದಾವ ಅಣ್ಣ ವ್ಯಾಪಾರಕ್ಕೆ?
ಕರುಗಳು ಒಂದು ಹತ್ತು ಕರುಗಳು ಅದಾವ ಸದ್ಯಕ್ಕೆ.
ಹತ್ತು ಅದಾವೆ ರೀ.
ಹಾಂ, ಒಂದು ವರ್ಷದಿಂದ ಎರಡು ವರ್ಷ ತನಕ ಅದಾವ ರೀ.
ಎಷ್ಟು ವರ್ಷದ ಅದಾವ ಅಣ್ಣ ಇವು? ಒಂದು ವರ್ಷದಿಂದ ಎರಡು ವರ್ಷದ ಕರುಗಳು ಅದಾವ.
ಹಾಂ,
ಓಕೆ, ಒಂದೊಂದು ಕರುಗಳು ಕೇಳೋಣ ಏನು ಹೇಳ್ತಾರಂತ. ಈ ಕರು ಏನು ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ ಇಪ್ಪತ್ತೆಂಟು ಸಾವಿರ ಹೇಳ್ತೀನಿ.
ಇಪ್ಪತ್ತೆಂಟು ಸಾವಿರ. ಇದು ಎಷ್ಟು ಒಂದು ವರ್ಷದ ಐತ್ರಿ?
ಹಾಂ, ದೇಡ್ ವರ್ಷ ಐತ್ರಿ.
ದೀಡ್ ವರ್ಷದ್ದು, ಒಂದೂವರೆ ವರ್ಷದ್ದು ಅಂತ ನೋಡ್ರಿ.
ಹಾಂ
ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ. ಇದು ಗಿರ್ ಕರೋಣ.
ಹಾಂ, ಗಿರ್ರಿ ಪ್ಯೂರ್ ಒರಿಜಿನಲ್.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅದೊಂದು ಇಪ್ಪತ್ತಾರು ತನಕ ಬಿಡ್ತೀನಿ ರೀ.
ಇಪ್ಪತ್ತಾರು ಸಾವಿರ. ಫ್ರೆಂಡ್ಸ್, ಎಸ್, ಈ ಕರು ಇಪ್ಪತ್ತಾರು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇನ್ನೂ ಇಲ್ಲಿ ಒಂದು ವೇಳೆ ನಮ್ಮ ರೈತರು ಬಂದಮೇಲೆ ಇನ್ನೂ ಚೂರು ಹೆಚ್ಚು ಕಮ್ಮಿ ಆಗ್ಬೋದು ಆಗ್ಬೋದು.
ಹಾಂ, ಹೆಚ್ಚು ಮಾತು.
ಇಪ್ಪತ್ತಾರು ಸಾವಿರ ಫೈನಲ್ ರೀ.
ಟೋಟಲ್ ಸರ್ ಹದಿನೆಂಟು ಸಾವಿರ ಹಿಡ್ಕೊಂಡು ಇಪ್ಪತ್ತೆಂಟು ಮೂವತ್ತರ ತನಕ ಕರ್ಗಳು ರೇಟ್.
ಹದಿನೆಂಟು ಸಾವಿರಲಿಂದ ಸ್ಟಾರ್ಟ್ ಅದಾವೆ ರೀ.
ಹಾಂ, ಹದಿನೆಂಟು ಸಾವಿರ ಸ್ಟಾರ್ಟ್,
ಹದಿನೆಂಟು ಸಾವಿರಲಿಂದ ಮೂವತ್ತು ಸಾವಿರ ತನಕ ರೀ.
ಮೂವತ್ತು ಸಾವಿರ
ಓಕೆ, ಈ ಈ ಕರು ಏನು ಹೇಳ್ತೀರಣ್ಣ ವ್ಯಾಪಾರ?
ಮೂವತ್ತು ರೀ.
ಮೂವತ್ತು ಸಾವಿರ.
ಹ್ಞೂ
ಓಕೆ, ಇದು ಒಂದು ಎರಡು ವರ್ಷದ ಐತ್ರಿ.
ಹಾಂ, ಎರಡು ವರ್ಷ.
ಇದು ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅದೊಂದು ಇಪ್ಪತ್ತೆಂಟರ ತನಕ ಬಿಡ್ತಾರೆ.
ಇಪ್ಪತ್ತೆಂಟು ಸಾವಿರ.
ಹ್ಞೂ,
ಫ್ರೆಂಡ್ಸ್, ಈ ಕರು ಇಪ್ಪತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಈ ಕರುನ ಇಪ್ಪತ್ತೈದು ಸಾವಿರ.
ಅದು ಇಪ್ಪತ್ತೈದು ರೀ. ಹ್ಞೂ ಹಾಂ,
ಇದು ಒಂದು ವರ್ಷದ ಐತ್ರಿ. ಅಲ್ಲಿ ಮಾಡ್ಬೇಕಂದ್ರೆ ಒಂದು ಎರಡೂವರೆ ವರ್ಷ ಮೂರು ವರ್ಷ ಬೇಕು ರೀ.
ಎರಡು ವರ್ಷಕ್ಕೆ ಸರಿಯಾಗಿ ಮೇಯ್ಸ್ರಿ, ಎರಡು ವರ್ಷಕ್ಕೆ ಹಿಟ್ಟಿಗೆ ಬರ್ತಾವೆ.
ಎರಡು ವರ್ಷ ಬರ್ತಾ ಅಂತೀರ.
ಹಾಂ,
ಏನು ಹೇಳಿರಿ ವ್ಯಾಪಾರ?
ಇಪ್ಪತ್ತೈದು ರೀ.
ಇಪ್ಪತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹ್ಞೂ, ಒಂದು ಇಪ್ಪತ್ತ್ಮೂರು ತನಕ ಬಿಡ್ತಾರೆ ರೀ.
ಇಪ್ಪತ್ತ್ಮೂರಾ?
ಹ್ಞೂ,
ಓಕೆ, ಇಪ್ಪತ್ತ್ಮೂರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಈ ಕರೋಣ
ಅದಕ್ಕೆ ಅಷ್ಟೇ ಸರ್.
ಇದು ಇಪ್ಪತ್ತೆಂಟು ಸಾವಿರ.
ಅದಕ್ಕೆ ಇಪ್ಪತ್ತೆಂಟು ರೀ. ಹ್ಞೂ,
ಓಕೆ, ಇದು ಒಂದುವರೆ ವರ್ಷದ ಐತ್ರಿ.
ಒಂದೂವರೆ ವರ್ಷ ರೀ.
ಈ ಕರು ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಇಪ್ಪತ್ತಾರು ತನಕ ಬಿಡ್ತಾರೆ.
ಇಪ್ಪತ್ತಾರು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಕರು ಕೂಡ ಇಪ್ಪತ್ತಾರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಇದಣ್ಣ ಸಣ್ಣದೈತೆ?
ಹಾಂ, ಇದಕ್ಕೆ ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ.
ಹ್ಞೂ.
ಎಷ್ಟು ಒಂದು ವರ್ಷದ ಒಳಗೈತೆ?
ಒಂದು ವರ್ಷ ಐತ್ರಿ. ಹ್ಞೂ, ವರ್ಷ ಒಳಗೆ ಐತ್ರಿ.
ಹ್ಞೂ ಹ್ಞೂ ಹದಿನೆಂಟು ಸಾವಿರ ಹೇಳ್ತಾರೆ.
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ಹೇಳ್ತಾರೆ ನೋಡ್ರಿ. ಇದು ಜೊತೆಗೈತೆ ರೀ?
ಹಾಂ, ಫುಲ್ ಪ್ಯೂರ್ ರೀ, ಉಳ್ದೋನ್ ಗೇರ್ ಹಾಕೊಳ್ಳೋರೆಲ್ಲ.
ಗಿರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದಕ್ಕೊಂದು ಹದಿನೆಂಟರ ತನಕ, ಹದಿನೆಂಟು ಹೇಳ್ತೇನೆ ರೀ.
ಹಾಂ, ಬಿ
ಒಂದು ಹದಿನಾರು ರೀ, ಹದಿನೇಳು ತನಕ ಬಂದು ಬಿಡ್ತೇನೆ ರೀ.
ಹದಿನಾರು ತನಕ ಬಿಡ್ತೀರಿ.
ಹಾಂ.
ಓಕೆ ಫ್ರೆಂಡ್ಸ್, ಈ ಕರು ಹದಿನಾರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಈ ಕರು ಅಣ್ಣ?
ಅದಕ್ಕೆ ಇಪ್ಪತ್ನಾಲ್ಕು ಹೇಳ್ತೇನೆ ರೀ.
ಇಪ್ಪತ್ನಾಲ್ಕು ಸಾವಿರ.
ಹ್ಞೂ.
ಓಕೆ, ಇದು ಎಷ್ಟು ವರ್ಷದ ಐತ್ರಿ?
ಅದು ಒಂದು ಅದೇ ಒಂದು ವರ್ಷ ಹನ್ನೆರಡು ಹದಿನಾಲ್ಕು ತಿಂಗ್ಳದ್ದು ಐತ್ರಿ.
ಹದಿನಾಲ್ಕು ತಿಂಗಳದ್ದು.
ಹ್ಞೂ.
ಏನು ಹೇಳ್ಯಾರಣ್ಣ ವ್ಯಾಪಾರ?
ಅದಕ್ಕೆ ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು ಸಾವಿರನಾ?
ಹ್ಞೂ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತರ ತನಕ ಬಿಡ್ತೇವೆ ರೀ.
ಇಪ್ಪತ್ತರ ತನಕನ?
ಹ್ಞೂ.
ಕಾಲಿಗೆಲ್ಲ ಚೆನ್ನಾಗಿದೆ ನೋಡ್ರಿ. ಇಪ್ಪತ್ತರ ತನಕ ರೀ.
ಹಾಂ.
ಫ್ರೆಂಡ್ಸ್, ಈ ಕರು ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಕರು ಅಣ್ಣ?
ಅದಕ್ಕೆ ಇಪ್ಪತ್ತಾರು ಹೇಳ್ತಾರೆ.
ಇಪ್ಪತ್ತಾರು ಸಾವಿರ.
ಹ್ಞೂ.
ಇದು ಒಂದು ವರ್ಷದ ಐತ್ರಿ?
ಹಾಂ, ಒಂದು ವರ್ಷ ಐತಿ.
ಏನು ಹೇಳಿರಣ್ಣ ವ್ಯಾಪಾರ?
ಇಪ್ಪತ್ತಾರು ಸರ್.
ಇಪ್ಪತ್ತಾರು ಸಾವಿರ.
ಹ್ಞೂ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ತನಕ ಬಿಡ್ತೀವಿ.
ಇಪ್ಪತ್ತ್ಮೂರು ತನಕ ಬಿಡ್ತೀರಾ?
ಹಾಂ.
ಓಕೆ ಫ್ರೆಂಡ್ಸ್, ಈ ಕರು ಇಪ್ಪತ್ತ್ಮೂರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಕರು ಅಣ್ಣ?
ಅದು ಅಷ್ಟೇ, ಇಪ್ಪತ್ತಾರು ಹೇಳಿದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರ ತನಕ ಬಂದು ಬಿಡುದು.
ಇಪ್ಪತ್ತೈದರ ತನಕ ಬಿಡ್ತೀರಾ?
ಹಾಂ.
ಓಕೆ, ಇದೆಷ್ಟು ಒಂದು ವರ್ಷದ ಐತಣ್ಣ?
ಹಾಂ, ಒಂದು ವರ್ಷ ಹಿಡ್ಕೊಂಡು ಎರಡು ವರ್ಷದ ಒಳಗಿನವರೆಲ್ಲ ಕರು.
ಒಂದು ವರ್ಷದ ಹೆಚ್ಚು ಕಮ್ಮಿ ಅಷ್ಟೇ. ಇದು ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತ್ಮೂರು ಇಪ್ಪತ್ತೆರಡರ ತನಕ ಆದ್ರೆ ಬಿಡ್ತಾವೆ ರೀ.
ಇಪ್ಪತ್ತ್ಮೂರು ಇಪ್ಪ ಇಪ್ಪತ್ತೆರಡರ ತನಕ ಬಿಡ್ತೀರಿ.
ಹಾಂ.
ಓಕೆ, ಈ ಕರು ಅಣ್ಣ?
ಅದಕ್ಕೆ ಇಪ್ಪತ್ನಾಲ್ಕು ಅದ ರೀ.
ಇಪ್ಪತ್ನಾಲ್ಕು. ಇದು ಒಂದು ವರ್ಷದ ಐತ್ರಿ?
ಒಂದು ವರ್ಷದ.
ಇದು ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತರ ತನಕ ಬಿಡ್ತಾವೆ ರೀ.
ಇಪ್ಪತ್ತು ಸಾವಿರ ತನಕ. ಎಲ್ಲ ಎಣ್ಗರುನ ಅದಾವಲ್ಲ?
ಹಾಂ, ಎಲ್ಲ ಹೆಣ್ಗರು ರೀ. ಈಗ ನಲ್ವತ್ತು ಕರು ಬಂದೀವಿ ರೀ ಸರ್.
ಊರಿಗರ ಇಲ್ಲಣ್ಣ? ಹಾಂ.
ನಲ್ವತ್ತು ಕರುದಾಗ ಈಗ ಹತ್ತು ಕರುಗಳು ಉಳ್ದವ್ರಿ ಸದ್ಯಕ್ಕೆ.
ಹ್ಞೂ ಹ್ಞೂ ಎಲ್ಲ ಊರಿಗರ ಇಲ್ಲರಿ ಅದ್ರಾಗ?
ಏ ಹೋರಿಗಳು ಯಾವಲ್ಲ.
ಊರಿಗಳು ಏನಾರು ಬೇಕಾದ್ರೆ ತರಿಸ್ಕೊಡ್ತೀರಿ?
ಹಾಂ, ಬೇಕಂದ್ರೆ ತರಿಸ್ಕೊಡ್ತೀವಿ.
ಹಾಂ ಹಾಂ.
ಹಾಂ.
ಓಕೆ, ಅಂದ್ರೆ
ಮೊನ್ನೆ ಬೆಂಗಳೂರದವ್ರಿಗೆ ಪ ಹತ್ತು ಕರು ಕೊಟ್ಟೇನಿ ರೀ.
ಬೆಂಗ್ಳೂರಿಗೆ ಹೋಗ್ಯಾವ್ರ ಹತ್ತು ಕರುಗಳು.
ಹ್ಞೂ, ಇಂದ ರಾಚ ಈ ಕಡೆ ರಾಯಬಾಗ್ ಹೋಗ್ಯಾವ ರೀ.
ಓಕೆ.
ರಾಯಚೂರ್ದವ್ರು ಇದಾರೆ ರೀ.
ಹಾಂ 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 ಫ್ರೆಂಡ್ಸ್, ಇಷ್ಟೆಲ್ಲ ಕರುಗಳಿದೆ ನೋಡಿ. ಒಂದಿಷ್ಟು ಹಸುಗಳು ಕೂಡ ಇದೆ. ಎಲ್ಲ ಕರುಗಳು ವ್ಯಾಪಾರಕ್ಕೆ ಇರುತ್ತೆ ನೋಡಿ. ಪ್ರತಿಯೊಂದು ಕರುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡಿ. ಯಾಕಂತ ಕೇಳಿ ಇವರು ಒಂದು ಕಡೆಯಿಂದ ತಂದಿರೋಂಥ ಜಾನುವಾರುಗಳು ಇರುತ್ತೆ. ಹಾಗಾಗಿ ಈ ಮಾತು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಕೂಡ ಖರೀದಿ ಮಾಡೋದ್ರಿಗೆ ಅವಸರ ಮಾಡಬೇಡಿ. ಆದಷ್ಟು ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಹಸುಗಳನ್ನಾಗಲಿ ಕರುಗಳನ್ನಾಗಲಿ ಖರೀದಿ ಮಾಡಿರಿ. ಫ್ರೆಂಡ್ಸ್, ಇಷ್ಟೆಲ್ಲ ಕರುಗಳು ತೋರಿಸಿದ್ದು ನೋಡಿರಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.
ಬೆಳಗಿನ ಜಾವ ಎಲ್ಲ ಮೇವು ಹಾಕ್ತಿದಾರೆ ನೋಡ್ರಿ ಕರುಗಳಿಗೆ. ಒಂದು ಹತ್ತು ಕರುಗಳು. ಹಸುಗಳು ಎಷ್ಟು ಅವ್ರಿ ವ್ಯಾಪಾರಕ್ಕೀಗ?
ಹಸುಗಳು ಒಂದು ಏಳು ಅದಾರ ಸದ್ಯಕ್ಕೆ.
ಒಂದು ಏಳು ಹಸುಗಳು, ಆಮೇಲೆ ಒಂದು ಹತ್ತು ಕರುಗಳು ಅದಾವ ನೋಡ್ರಿ.